ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ವಿನಾಶಕಾಲ ವಿಪರೀತ ಬುದ್ಧಿ ಅನ್ನೋ ಮಾತು ಸದ್ಯಕ್ಕೆ ಸ್ವಯಂ ಘೋಷಿತ ಮರ್ಯಾದಾ ಪುರುಷ ರಾಜಮಾತೆ ಅಶ್ವಿನಿ ಗೌಡ ಅವರ ಬಲಗೈ ಬಂಟ ಮತ್ತು ಸಹಾಯಕ ಧ್ರುವ ಅವರಿಗೆ ಸರಿಯಾಗಿ ಹೊಂದುತ್ತೆ ಅನ್ನೋದು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಜೋಡಿಗಳ ಆಯ್ಕೆ ಸಮಯ ಉಸ್ತುವಾರಿ ಕೆಲಸದಲ್ಲಿ ಅವರು ಗಿಲ್ಲಿ ವಿರುದ್ಧ ಕೊಡ್ತಾ ಇರೋ ಅನ್ಫೇರ್ ನಿರ್ಧಾರಗಳೇ ಸಾಕ್ಷಿ. ಗಿಲ್ಲಿ ಮೇಲಿನ ಕುರುಡು ದ್ವೇಷದಿಂದ ಅಶ್ವಿನಿ ಗೌಡ ಅವರ ಜೊತೆ ಸೇರಿ ವಾರ ಪೂರ್ತಿ ಗಿಲ್ಲಿ ಮೇಲೆ ಒಳ್ಳೆ ರಾಹು ಕೇತುಗಳ ಹಾಗೆ ಬಿದ್ದು ಅವರನ್ನ ಮಟ್ಟ ಹಾಕೋಕೆ ಇನ್ನಿಲ್ಲದ ಹರಸಾಹಸ ಮಾಡ್ತಿರೋ ಜೋಡಿಗೆ ಒಳ್ಳೆ ತಿರುಮಂತ್ರ ಹಾಕಿದ್ದಾರೆ ಬಿಗ್ ಬಾಸ್. ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಆಡೋಕೆ ಒಬ್ಬ ಪುರುಷ ಸದಸ್ಯ ಹಾಗೂ ಒಬ್ಬ ಮಹಿಳಾ ಸದಸ್ಯ ಇರೋ ಒಂದು ಜೋಡಿಗೆ ಮಾತ್ರ ಅವಕಾಶ. ಇಲ್ಲಿ ಗಿಲ್ಲಿ ಮತ್ತು ರಾಶಿಕಾ ಒಂದು ಜೋಡಿ ಆದರೆ ಧನುಷ್ ಮತ್ತು ಅಶ್ವಿನಿ ಅವರು ಮತ್ತೊಂದು ಜೋಡಿ ಆಗಿದ್ದಾರೆ. ಧ್ರುವ್ ಮತ್ತು ಕಾವ್ಯ ಈ ಆಟದ ಉಸ್ತುವಾರಿ ವಹಿಸಿದ್ದಾರೆ. ಮೊದಲಿಗೆ ರಾಶಿಕಾ ಮತ್ತು ಅಶ್ವಿನಿ ಅವರು ಹೊರಗಿನಿಂದ ಬರೋ ಬೊಂಬುಗಳನ್ನ ಸಂಗ್ರಹ ಮಾಡಿ ಎದುರಾಳಿ ಸುರಂಗದಲ್ಲಿ ಆ ಬೊಂಬುಗಳನ್ನ ಕಷ್ಟಕರವಾಗಿ ಸಿಕ್ಕಿಸಬೇಕು. ನಂತರ ಗಿಲ್ಲಿ ಮತ್ತು ಧನುಷ್ ತಮ್ಮ ಸುರಂಗಗಳ ಮೂಲಕ ತೆವಳ್ತಾ ಅಡ್ಡ ಇರೋ ಬೊಂಬುಗಳನ್ನು ತೆಗೆಯುತ್ತಾ ಬಿಲ್ಲೆಗಳನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಂದು ಇಡಬೇಕು. ಇಲ್ಲಿ ಗಿಲ್ಲಿ ಅವರು ಬೊಂಬುಗಳನ್ನ ಸರಿಯಾಗಿ ತೆಗಿತಾ ಇದ್ರು ಕೂಡ ಉಸ್ತುವಾರಿ ಧ್ರುವ ಅವರು ಗಿಲ್ಲಿ ಬೊಂಬುಗಳನ್ನ ಸರಿಯಾಗಿ ತೆಗೆದಿಲ್ಲ ಅಂತ 10 ಸೆಕೆಂಡ್ ಪಾಸ್ ಕೊಟ್ಟಿದ್ದಾರೆ. ಇದಕ್ಕೆ ತಕರಾರು ತೆಗೆದಿರೋ ರಾಶಿಕಾ ಗಿಲ್ಲಿ ಮಾಡ್ತಾ ಇರೋದು ಸರಿ, ಅದೇ ಅಲ್ವಾ ಆಟ ಅಂತ ಧ್ರುವ ಮೇಲೆ ಕೂಗಿದ್ದಾರೆ. ಸ್ಪಂದನ ಮತ್ತು ರಕ್ಷಿತಾ ಉಸ್ತುವಾರಿದೆ ತಪ್ಪು ಅಂತ ಒಕ್ಕೊರಲಿನಿಂದ ಹೇಳ್ತಾ ಇದ್ರೆ ಇದು ಗಿಲ್ಲಿಗೆ ಅನ್ಫೇರ್ ಆಗುತ್ತೆ ಅಂತ ಮತ್ತೊಬ್ಬ ಉಸ್ತುವಾರಿ ಕಾವ್ಯ ಅವರು ಧ್ರುವ್ಗೆ ಹೇಳ್ತಾ ಇದ್ದಾರೆ. ಎಲ್ಲರೂ ಇಷ್ಟೆಲ್ಲ ಧ್ರುವ ಅವರ ಉಸ್ತುವಾರಿ ಬಗ್ಗೆ ಹೇಳಿದ್ರು ಕೂಡ ಧ್ರುವ ಅವರ ಗಮನ ಗಿಲ್ಲಿ ಮೇಲೆ ಮಾತ್ರ. ಗಿಲ್ಲಿ ಅವರು ಎತ್ತಿರಬಹುದಾದಂತಹ ಪ್ರಶ್ನೆಗೆ ನೀನು ಬಾಯಿ ಮುಚ್ಕೊಂಡು ಕೂತ್ಕೋ, ನಾನೆಲ್ಲ ನೋಡ್ಕೋತೀನಿ ಅಂತ ತಮ್ಮ ವಿನಾಶದ ಆಟ ಮುಂದುವರೆಸಿದ್ದಾರೆ ಧ್ರುವ ಅವರು. ಇಲ್ಲಿ ನಿನ್ನೆ ಕಾವ್ಯ ಅವರು ಕೊಟ್ಟಿರೋ ಸಲಹೆ ಕಾರಣಕ್ಕೆ ಗಿಲ್ಲಿ ಅವರು ಧ್ರುವ ಅವರ ವಿರುದ್ಧ ಏನು ಮಾತಾಡದೆ ಸುಮ್ಮನಾಗಿರೋದು ನಿಜವಾಗ್ಲೂ ಗಿಲ್ಲಿ ಅವರ ಪಾಲಿಗೆ ಒಂದು ದೊಡ್ಡ ಒಳ್ಳೆಯ ಸುದ್ದಿ ಅಂತಾನೆ ಹೇಳಬಹುದು. ಇಲ್ಲವಾದಲ್ಲಿ ವಿನಾಕಾರಣ ಅಶ್ವಿನಿ ಹಾಗೂ ಧ್ರುವ ಅವರ ಟ್ರ್ಯಾಪ್ಗೆ ತಮಗೆ ಅರಿವಿಲ್ಲದೆ ಗಿಲ್ಲಿ ಅವರು ಬೀಳೋ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇತ್ತು. ಫಿನಾಲೆಗೆ ಇನ್ನೆರಡು ವಾರ ಬಾಕಿ ಇರೋ ಈ ಸಮಯದಲ್ಲಿ ಗಿಲ್ಲಿ ಅವರು ಕಪ್ ಗೆಲ್ಲೋ ಸಾಧ್ಯತೆಗೆ ಇದು ಬಹುದೊಡ್ಡ ಹೊಡೆತ ಕೊಡಬಹುದೇನೋ ಅನ್ನೋ ಆತಂಕ ವೀಕ್ಷಕರಲ್ಲಿ ಮನೆ ಮಾಡಿದಂತೂ ಸುಳ್ಳಲ್ಲ. ಇನ್ನು ಈ ಸೀಸನ್ನ ಮೊದಲ 6-7 ವಾರ ತಮ್ಮ ವಿಪರೀತ ವಿಚಿತ್ರ ವ್ಯಕ್ತಿತ್ವದಿಂದ ವೀಕ್ಷಕರ ಪಾಲಿಗೆ ವಿಲನ್ ಆಗಿ ಇಷ್ಟ ಆಗಿಲ್ಲದ ಧ್ರುವ ಅವರು ಅಶ್ವಿನಿ ಗೌಡ ಅವರ ವಿರುದ್ಧ ಸಿಡಿದೆದ್ದು ಟಾಸ್ಕ್ ಗೆದ್ದಾಗಲಿಂದ ಜನಗಳಿಗೆ ಇಷ್ಟ ಆಗಿದ್ರು. 2 ವಾರದ ಹಿಂದೆ ಸೀಕ್ರೆಟ್ ರೂಮ್ನಲ್ಲಿ ರಕ್ಷಿತಾ ವಿರುದ್ಧ ಏನೇ ಆದರೂ ನ್ಯಾಯಯುತ ನಿರ್ಧಾರ ತಗೋತೀನಿ ಅನ್ನೋ ಅವರ ನಡವಳಿಕೆಯಿಂದ ಇನ್ನಷ್ಟು ವೀಕ್ಷಕರಿಗೆ ಇಷ್ಟ ಆಗಿದ್ದು ಧ್ರುವ್. ಆದರೆ ಯಾವಾಗ ಅವರು ಮತ್ತೆ ರಾಜ ಮತ್ತೆ ಅಶ್ವಿನಿ ಗೌಡ ಅವರ ಜೊತೆ ಕೈ ಜೋಡಿಸಿದ್ರೋ ಅಲ್ಲಿಂದ ಅವರು ತಿರ್ಗಾ ಮೊದಲ 6-7 ವಾರದ ವಿಲನ್ ಧ್ರುವಾಗಿ ಈಗ ಗಿಲ್ಲಿ ಮೇಲಿನ ದ್ವೇಷದಿಂದ ಕುರುಡಾಗಿ ಅವರೇ ಅನ್ಯಾಯಯುತವಾದ ಮಾರ್ಗ ತುಳಿತಾ ಇರೋದು ಕಳೆದ ಕೆಲವು ವಾರಗಳ ಅವರ ಆಟ ಬರೀ ಒಳ್ಳೆತನದ ಸೋಗಾಗಿತ್ತು ಅನ್ನೋದನ್ನು ಮತ್ತೊಮ್ಮೆ ನಿರೂಪಣೆ ಮಾಡ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.